ಪ್ರಿಯ ವೀಕ್ಷಕರೇ, ಸುತ್ತಮುತ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಧುನಿಕ ಇತಿಹಾಸದಲ್ಲಿ ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ 19 ಮತ್ತು 20ನೇ ಶತಮಾನ ಮಾನವ ಇತಿಹಾಸದ ಅತ್ಯಂತ ಕ್ರಾಂತಿಕಾರಿ ತತ್ವಶಾಸ್ತ್ರದ ಏರಿಳಿಕೆಗಳನ್ನು ಕಂಡಿದೆ. ಕಮ್ಯುನಿಸಂ, ಬಂಡವಾಳಶಾಹಿ, ಸಮಾಜವಾದ, ಉದಾರವಾದ ಈ ಪದಗಳನ್ನು ನೀವು ಆಗಾಗ್ಗೆ ಕೇಳ್ತಾ ಇರ್ತೀರ. ಆದರೆ ಸಿದ್ಧಾಂತಗಳ ನಿಜವಾದ ಅರ್ಥ ಗೊತ್ತಿದೆಯಾ? ನಾವು ನಮ್ಮ ದೈನಂದಿನ ಜೀವನದಲ್ಲಿ ಭಾಳಷ್ಟು ಮಾತಾಡ್ತೀವಿ. ಜಾಗತೀಕರಣ ಮತ್ತು ಈ ತ್ವರಿತ ಬೆಳವಣಿಗೆ ಈ ಕಾಲದಲ್ಲಿ ಬಂಡವಾಳಶಾಹಿ ಪ್ರಭಾವ ಜಗತ್ತಿನಲ್ಲಿ ವೇಗವಾಗಿ ಹೆಚ್ಚಾಗ್ತಿದ್ರು ಕೂಡ ನಾವು ವರ್ಗ ವ್ಯತ್ಯಾಸ ಮತ್ತು ಸಮಾಜದಲ್ಲಿ ಹೆಚ್ಚಾಗ್ತಿರೋ ಆರ್ಥಿಕ ಅಸಮಾನತೆಯನ್ನು ನೋಡಿದಾಗ ಇದನ್ನು ನಾವು ಅರ್ಥ ಮಾಡಿಕೊಳ್ಳೋಕೆ ಇನ್ನೂ ಕಮ್ಯುನಿಸಮ್ನ ಒಂದ್ಸರಿ ಇಣುಕು ನೋಡಬೇಕು ಅಂತ ಅನ್ಸುತ್ತೆ. ಹಾಗಾದರೆ ಪ್ರಪಂಚದ ಮೇಲೆ ಕಮ್ಯುನಿಸಂ ಪ್ರಭಾವ ಏನು, ಇದರಿಂದ ಆಗಿರೋ ಅನುಕೂಲಗಳೇನು, ಅನಾನುಕೂಲಗಳೇನು, ಇಂತಹ ಪರಿಕಲ್ಪನೆಗಳನ್ನ ಸರಳ ಭಾಷೆಯಲ್ಲಿ ವಿವರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಸುತ್ತಮುತ್ತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಜಗತ್ತಿಗೆ ಕಮ್ಯುನಿಸಂ ಯಾಕೆ ಅಗತ್ಯ ಇತ್ತು ಅಥವಾ ಈ ಕಮ್ಯುನಿಸಂ ಹಿನ್ನೆಲೆ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಕಮ್ಯುನಿಸಂ ಚಿಂತನೆ ಶುರುವಾಗೋದಕ್ಕಿಂತ ಮೊದಲೇ ಅಂದರೆ 19ನೇ ಶತಮಾನದಲ್ಲಿ ಜಗತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಕಮ್ಯುನಿಸಂ ಬರೋ ಒಂದು ಶತಮಾನದ ಮೊದಲು ಪಶ್ಚಿಮ ಯುರೋಪ್ನಲ್ಲಿ ರಾಜರು ಮತ್ತು ಶ್ರೀಮಂತರ ಯುಗ ಕೊನೆಗೊಳ್ತಾ ಇತ್ತು. ಈ ಬದಲಾವಣೆಯಿಂದ ಅಧಿಕಾರ ಮತ್ತು ಆರ್ಥಿಕತೆ ಜನಸಾಮಾನ್ಯರ ಕೈಗೆ ಬರ್ತಾ ಇತ್ತು. ಈ ಬದಲಾವಣೆಯನ್ನು ನೋಡಿದ ಅಂದಿನ ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರೆಸ್ಕೊಳ್ಳೋ ಆಡಮ್ ಸ್ಮಿತ್ ತಮ್ಮ ವೆಲ್ತ್ ಆಫ್ ನೇಷನ್ಸ್ ಅನ್ನೋ ಪುಸ್ತಕದಲ್ಲಿ ಒಂದು ಹೊಸ ಕಲ್ಪನೆಯನ್ನು ಬರೀತಾರೆ. ಈಗ ನಾವು ರಾಜರು ಮತ್ತು ಶ್ರೀಮಂತರ ಗುಲಾಮಗಿರಿಯಿಂದ ಮುಕ್ತರಾಗಿದ್ದೇವೆ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರಯೋಜನಕಾರಿ ಹಣಕಾಸು ವ್ಯವಸ್ಥೆಯನ್ನು ನಾವು ಮಾಡಬೇಕು ಅನ್ನೋದು ಅವರ ಒಂದು ಪರಿಕಲ್ಪನೆಯಾಗಿತ್ತು. ಬಂಡವಾಳಶಾಹಿಯ ಉದಯಿಸುವ ಸೂರ್ಯ ಅಂತ ಕರೆಸ್ಕೊಳ್ಳೋ ಈ ವ್ಯವಸ್ಥೆ ನಿಧಾನವಾಗಿ ಕೈಗಾರಿಕಾ ಕ್ರಾಂತಿಯಿಂದ ದುರ್ಬಲಗೊಳ್ಳಿಕ್ಕೆ ಶುರುವಾಯಿತು. 18 ಮತ್ತು 19ನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಅಲ್ಲಿಂದ ಭಾಳಷ್ಟು ಉತ್ಪಾದನೆ ಜಾಸ್ತಿ ಐತೆ ಹೊರತು ಅದರಿಂದ ಕಾರ್ಮಿಕರಿಗೆ ಏನೂ ಅನುಕೂಲ ಆಗಲಿಲ್ಲ. ಈ ಹೆಚ್ಚು ಯಾಂತ್ರೀಕರಣದ ಪರಿಣಾಮ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಯಿತು, ಅವರಿಂದ ಕೆಲಸ ತೆಗೆಸ್ಕೊಳ್ಳೋ ಸಮಯ ಹೆಚ್ಚಾಗ್ತಾ ಹೋಯಿತು, ಇದರಿಂದ ದೊಡ್ಡ ಅಂತರ ಸೃಷ್ಟಿಯಾಗ್ತಾ ಹೋಯಿತು. ಸಂಪನ್ಮೂಲ ಮತ್ತು ಬಂಡವಾಳವನ್ನು ಹಿಡ್ಕೊಂಡ್ರೆ ಒಂದು ಕಡೆ ಆದರೆ ಮೂಲಭೂತ ಅಗತ್ಯತೆಗಳಿಗೆ ಹೋರಾಟ ಮಾಡ್ತಿದ್ದ ಕಾರ್ಮಿಕರು ಒಂದು ಕಡೆ. 19ನೇ ಶತಮಾನದ ಮಧ್ಯಭಾಗದ ವೇಳೆಗೆ ಇಲ್ಲಿನ ಕಾರ್ಮಿಕರ ಪರಿಸ್ಥಿತಿ ಎಷ್ಟು ಹದಗೆಟ್ಟಿತ್ತು ಅಂದರೆ ಅವರ ಸರಾಸರಿ ಜೀವಿತಾವಧಿ ಕೇವಲ 20 ವರ್ಷಗಳಾಗಿತ್ತು. ಇದು ಒಂದು ದೊಡ್ಡ ಅಸಮಾನತೆಗೆ ಕಾರಣ ಆಯಿತು ಮತ್ತು ಈ ಕಾರ್ಮಿಕರು ಶೋಷಣೆಗೆ ಒಳಗಾಗ್ಲಿಕ್ಕೆ ಶುರುವಾದರು. ಈ ಎಲ್ಲ ಬಿಕ್ಕಟ್ಟಿನ ಪರಿಣಾಮ ಯುರೋಪ್ನಲ್ಲಿ ಒಂಥರ ಶೂನ್ಯದ ವಾತಾವರಣ ಸೃಷ್ಟಿಯಾಯಿತು. ಈ ಶೂನ್ಯದ ವಾತಾವರಣವನ್ನು ತುಂಬೋದಕ್ಕೋಸ್ಕರ 19ನೇ ಶತಮಾನದಲ್ಲಿ ಒಬ್ಬ ಮಹಾನ್ ಚಿಂತಕ ಜನಿಸ್ತಾನೆ, ಅವನೇ ಕಾರ್ಲ್ ಮಾರ್ಕ್ಸ್. ಕಮ್ಯುನಿಸಂ ಪಿತಾಮಹ ಅಂತ ಕರೆಸ್ಕೊಳ್ಳೋ ಕಾರ್ಲ್ ಮಾರ್ಕ್ಸ್ 1818ರಲ್ಲಿ ಜರ್ಮನಿಲಿ ಜನಿಸ್ತಾರೆ. ಉತ್ತಮ ಶಿಕ್ಷಣದ ಪರಿಣಾಮ ಸಮಾಜದಲ್ಲಿ ಒಬ್ಬ ಒಳ್ಳೆ ಚಿಂತಕರಾಗಿ ಅವರು ಹೊರಹೊಮ್ತಾರೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ನಿಜವಾದ ಬದಲಾವಣೆ ಮತ್ತು ಆರ್ಥಿಕ ಭೌತಿಕ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅವರು ಸಾಕಷ್ಟು ಬದಲಾವಣೆಗಳನ್ನು ತರೋದಕ್ಕೆ ಒಂದು ಚಿಂತನೆಯನ್ನು ಈ ಸಮಾಜಕ್ಕೆ ಕೊಡ್ತಾರೆ. ಕಾರ್ಲ್ ಮಾರ್ಕ್ಸ್ ಯುಗದಲ್ಲಿ ಕೈಗಾರಿಕಾ ಕ್ರಾಂತಿಯ ಪರಿಣಾಮದಿಂದ ಸುತ್ತಮುತ್ತ ಕಾರ್ಮಿಕರ ವರ್ಗ ತುಂಬ ಶೋಷಣೆಗೊಳಗಾಗೋದನ್ನು ಅವರು ಅಬ್ಸರ್ವ್ ಮಾಡ್ತಾರೆ. ಅಷ್ಟೇ ಅಲ್ಲ, ಒಂದು ಕಡೆ ಶೋಷಿತ ಕಾರ್ಮಿಕ ವರ್ಗ, ಇನ್ನೊಂದು ಕಡೆ ಲಾಭ ಮಾಡ್ಕೊತಿರೋ ಈ ಕಾರ್ಖಾನೆ ಮಾಲೀಕರ ವರ್ಗ, ಈ ಥರ ವರ್ಗಗಳು ಸೃಷ್ಟಿ ಆಗ್ತಾ ಇರುತ್ತೆ. ಈ ಬಂಡವಾಳಶಾಹಿಯ ಬಗ್ಗೆ ಅತ್ಯಂತ ಆಳವಾದ ಅಧ್ಯಯನ ಮಾಡಿದ ಮಾರ್ಕ್ಸ್ ಒಂದು ದಾಸ್ ಕ್ಯಾಪಿಟಲ್ ಅನ್ನೋ ಪ್ರಸಿದ್ಧ ಕೃತಿಯನ್ನು ಬಿಡುಗಡೆ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು 1848ರಲ್ಲಿ ಕಮ್ಯುನಿಸ್ಟ್ ಪ್ರಣಾಳಿಕೆಯನ್ನು ಬರೀತಾರೆ. ಹಾಗಾದರೆ ಕಮ್ಯುನಿಸಂ ಅಥವಾ ಕಮ್ಯುನಿಸ್ಟ್ ಸಿದ್ಧಾಂತ ಅಂದ್ರೇನು? ಒಂದು ಸಾಲಿನಲ್ಲಿ ಹೇಳಬೇಕು ಅಂತಂದರೆ, ಪ್ರತಿಯೊಬ್ಬರಿಂದ ಅವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಪ್ರತಿಯೊಬ್ಬರಿಗೂ ಅವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಇದರ ಅರ್ಥ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡುವ ಸಮಾಜವನ್ನು ಸೃಷ್ಟಿ ಮಾಡೋದು. ಕಮ್ಯುನಿಸ್ಟ್ ಪ್ರಣಾಳಿಕೆಯ ಪ್ರಕಾರ ಒಂದು ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡೋದು. ಅದರಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಭೂಮಿ, ಕೃಷಿ, ಕೈಗಾರಿಕೆಗಳು, ಕಾರ್ಖಾನೆಗಳು, ಈ ಥರ ಉತ್ಪಾದನಾ ಸಾಧನಗಳನ್ನು ಕಾರ್ಮಿಕರೇ ನಿರ್ವಹಣೆ ಮಾಡ್ತಾರೆ. ಅಲ್ಲಿ ಅಸ್ತಿತ್ವದಲ್ಲಿರೋ ಯಾವುದೇ ರಾಜ ಅಥವಾ ಯಾವುದೇ ಸರ್ಕಾರವನ್ನು ಈ ಕಾರ್ಮಿಕರು ಒಟ್ಟಾಗಿ ಸೇರಿ ಉರುಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಉಚಿತ ಆರೋಗ್ಯ ಮತ್ತು ರಕ್ಷಣೆ ನೀಡಲಾಗುತ್ತೆ. ಇಲ್ಲ ಅನುವಂಶಿಕ ಸಂಪತ್ತಿಗೆ ಇಲ್ಲಿ ಅವಕಾಶ ಇಲ್ಲ. ಅಂದರೆ ಯಾರೋ ನಮ್ಮ ತಾತನೋ ಅಥವಾ ಮುತ್ತಾತನೋ ಮಾಡಿಟ್ಟ ಆಸ್ತಿನ ನಾನು ಅನುಭವಿಸೋ ಹಾಗಿಲ್ಲ. ಖಾಸಗಿ ಮಾಲೀಕತ್ವಕ್ಕೆ ಅನುಮತಿ ಇಲ್ಲ. ಮತ್ತು ಹೊಲ, ಈ ಹೊಲ ನಂದು ಮತ್ತು ಭೂಮಿ ನಂದು ಅಂತ ಹೇಳೋ ಹಾಗಿಲ್ಲ. ಸಂಪತ್ತಿನ ಹಂಚಿಕೆ ಸಮಾನವಾಗಿರುತ್ತೆ. ಇಲ್ಲಿ ಭೂಮಿಯನ್ನು ಮತ್ತು ಕಾರ್ಖಾನೆ ಎಲ್ಲರೂ ಕೂಡ ಹೊಂದಿರ್ತಾರೆ. ಶ್ರೀಮಂತರು ಮತ್ತು ಬಡವರ್ಗ ಅಂತ ಹೇಳ್ಬಿಟ್ಟು ಎರಡು ವರ್ಗಗಳಿರೋದಿಲ್ಲ, ಎಲ್ಲರೂ ಕೂಡ ಸಮಾನವಾಗಿರ್ತಾರೆ. ಇಲ್ಲಿ ಎಲ್ಲರೂ ಎಲ್ಲದರ ಮಾಲೀಕರು ಕೂಡ ಆಗಿರ್ತಾರೆ. ವೀಕ್ಷಕರೇ, ಇದೆಲ್ಲ ಒಂಥರ ಆದರ್ಶವಾಗಿದ್ದರೂ ಕೂಡ ಎಲ್ಲ ಸೈದ್ಧಾಂತಿಕವಾಗಿದೆ. ಕಾರ್ಲ್ ಮಾರ್ಕ್ಸ್ ಹೇಳಿ ಕೇಳಿ ಒಬ್ಬ ತತ್ವಜ್ಞಾನಿ. ವೀಕ್ಷಕರೇ, ಈ ಕಮ್ಯುನಿಸಂ ಪ್ರಾಯೋಗಿಕವಾಗಿ ಅನುಷ್ಠಾನಕ್ಕೆ ಬರುತ್ತೆ ಅಂತ ಬಹುಶಃ ಕಾರ್ಲ್ ಮಾರ್ಕ್ಸಿಗೆ ಗೊತ್ತಿರಲ್ಲ ಅಂತ ಅನ್ಸುತ್ತೆ. 1917ರಲ್ಲಿ ರಷ್ಯಾದಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಅಲ್ಲಿದ್ದ ಜಾರ್ ಮನೆತನದ ರಾಜರನ್ನು ಕಾರ್ಮಿಕರು ಒಟ್ಟಾಗಿ ಸೇರಿ ಕೆಳಗಡೆ ಇಳಿಸಿ ಈ ಒಂದು ಕಮ್ಯುನಿಸಮ್ನ ಜಾರಿಗೆ ತೊಗೊಂಬರ್ತಾರೆ. ಇವರ ನಾಯಕ ಲೆನಿನ್. ಇವರು ಮೊದಲ ಬಾರಿಗೆ ಕಮ್ಯುನಿಸ್ಟ್ ವಿಚಾರಗಳನ್ನು ದೊಡ್ಡ ಪ್ರಮಾಣದಲ್ಲಿ ಜಾರಿಗೆ ತೊಗೊಂಬರ್ತಾರೆ. ಲೆನಿನ್ ಆಗಿನ ಕಾಲಕ್ಕೆ ಸಾಕಷ್ಟು ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಡ್ತಾರೆ. ಅಷ್ಟೇ ಅಲ್ಲ, ನಾವಿವಾಗ ಏನು ನೋಡ್ತೀವಲ್ಲ, ವಾರದಲ್ಲಿ 5 ದಿವಸ ಕೆಲಸ ಮತ್ತು ದಿನಕ್ಕೆ 8 ರಿಂದ 9 ಗಂಟೆ ಕೆಲಸ ಅಂತ ಹೇಳ್ಬಿಟ್ಟು ಏನು ನೋಡ್ತೀವಿ, ಈ ಕಾನ್ಸೆಪ್ಟನ್ನ ಫಸ್ಟ್ ಟೈಮ್ ಜಾರಿ ತರೋದೇ ಈ ಲೆನಿನ್. ಶ್ರೀಮಂತರ ಭೂಮಾಲೀಕರಿಂದ ಕೃಷಿ ಭೂಮಿಯನ್ನು ಕಿತ್ಕೊಂಡು ರೈತರಿಗೆ ಮರುಹಂಚಿಕೆ ಮಾಡ್ತಾರೆ. ಕಾರ್ಖಾನೆಗಳನ್ನು ರಾಷ್ಟ್ರೀಕರಣಗೊಳಿಸ್ತಾರೆ ಮತ್ತು ಅವುಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ತಗೊತಾರೆ. ಇದು ಕಮ್ಯುನಿಸ್ಟ್ ಪ್ರಣಾಳಿಕೆಯಲ್ಲಿ ಈ ವಿಚಾರ ಇಲ್ಲ. ಅಂದರೆ ಸರ್ಕಾರ ಎಲ್ಲವನ್ನು ನಿಯಂತ್ರಿಸುತ್ತೆ ಅಂತ ಇಲ್ಲ. ಅಂದರೆ ಕಮ್ಯುನಿಸಮ್ನ ಮೂಲ ಒಂದು ಪ್ರಣಾಳಿಕೆ ಏನಿದೆ ಅದನ್ನು ತಿರ್ಚೋ ಕೆಲಸ ಅಲ್ಲಿಂದಲೇ ಶುರುವಾಗಿತ್ತು. ಸೋವಿಯತ್ ಒಕ್ಕೂಟದಂತಹ ಒಂದು ದೊಡ್ಡ ದೇಶ ಈ ಥರ ಕ್ರಮಗಳು ತೊಗೊಂಡ್ರೆ ಅಲ್ಲಿ ಪ್ರತಿಯೊಬ್ಬರು ಕೂಡ ಅದನ್ನು ಒಪ್ಪೋಕೆ ಸಾಧ್ಯ ಇಲ್ಲ. ನಾನು ರಾಜಕೀಯವಾಗಿ ಸರಿಯಾಗಿ ಕೆಲಸ ಮಾಡ್ತೀನಿ ಅಂತ ನಂಬಿದ್ದ ಲೆನಿನ್ ಅಲ್ಲಿದ್ದ ಎಲ್ಲ ರಾಜಕೀಯ ಪಕ್ಷಗಳನ್ನು ನಿಷೇಧ ಮಾಡ್ತಾರೆ. ಏಕಪಕ್ಷೀಯ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ವಾಸ್ತವವಾಗಿ ಪಕ್ಷವನ್ನು ಟೀಕಿಸಲಿಕ್ಕೆ ಅವಕಾಶವಿಲ್ಲದ ರಾಜ್ಯವನ್ನು ಅವರು ನಿರ್ಮಾಣ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಯಾರಾದರೂ ಒಂದು ಸರ್ಕಾರವನ್ನು ಟೀಕಿಸಿದ್ರೆ ಅವ್ರನ್ನ ಜೈಲಿಗೆ ಹಾಕೋದು, ಮತ್ತು ಅಲ್ಲಿ ಒಂದು ಸೀಕ್ರೆಟ್ ಪೊಲೀಸ್ನೆಲ್ಲ ರೆಕ್ರೂಟ್ ಮಾಡೋದು, ಇದೆಲ್ಲ ಇವರ ಒಂದು ಸರ್ವಾಧಿಕಾರದ ಒಂದು ಮೂಲ ಬೇರುಗಳು ಅಲ್ಲಿಂದ ಶುರುವಾಗಿದ್ದು ಅಂತ ತೋರಿಸುತ್ತೆ. ಆದರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗೋದೇನೆಂದರೆ ಪ್ರತಿಯೊಬ್ಬ ಕಮ್ಯುನಿಸ್ಟ್ ಕೂಡ ಈ ಲೆನಿನಿಸಮನ್ನು ಒಪ್ಪೋದಿಲ್ಲ. ಉದಾಹರಣೆಗೆ ಲೆನಿನಿಸಮನ್ನು ಬಲವಾಗಿ ವಿರೋಧಿಸಿದ ಅತ್ಯಂತ ಪ್ರಸಿದ್ಧ ಪೋಲಿಷ್ ಕಮ್ಯುನಿಸ್ಟ್ ರೋಸಾ ಲಕ್ಸೆಂಬರ್ಗ್ ಇದ್ದರು. ಅವರು ಲಿಬರ್ಟಿಯನ್ ಮಾರ್ಕ್ಸ್ವಾದವನ್ನು ಬೆಂಬಲಿಸ್ತಾ ಇದ್ದರು. 1924ರಲ್ಲಿ ಮಾರ್ಕ್ಸ್ ಸತ್ತೋಗ್ತಾರೆ. ಅವ್ರ ನಂತರ ಸ್ಟಾಲಿನ್ ಅಧಿಕಾರಕ್ಕೆ ಬರ್ತಾರೆ. ಅವರ ಕಮ್ಯುನಿಸಮ್ ಆಲೋಚನೆ ಬೇರೆ ಥರನೇ ಇರುತ್ತೆ. ಅವರು ಇನ್ನೂ ಲೆನಿನ್ಗಿಂತ ಇನ್ನೂ ಕೆಟ್ಟದಾಗಿ ಅವರು ಅಧಿಕಾರವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ.
ಕಾರ್ಮಿಕರಿಗೆ ಅದೇ ಕೆಟ್ಟ ಪರಿಸ್ಥಿತಿ ಬರುತ್ತೆ. ಲಕ್ಷಾಂತರ ಜನ ಕ್ಷಾಮದಿಂದ ಸತ್ತೋಗ್ತಾರೆ. ಈ ಸರಿ ಒಂದೇ ವ್ಯತ್ಯಾಸ ಏನು ಅಂದರೆ, ಫ್ಯಾಕ್ಟ್ರಿ ಓನರ್ಸ್ಗಳೆಲ್ಲ ಶ್ರೀಮಂತರಾಗಿರಲ್ಲ, ಬದಲಾಗಿ ಎಲ್ಲ ಓನರ್ಶಿಪ್ ಆ ಗೌರ್ಮೆಂಟ್ ತೊಗೊಂಡಿತ್ತು. ಇವ್ರು ನಡೆಸ್ತಿದ್ದ ಆಡಳಿತಕ್ಕೂ ಕಮ್ಯುನಿಸಮ್ಗೂ ಯಾವುದೇ ಸಂಬಂಧನೇ ಇರಲಿಲ್ಲ. ಇದು ಒಂಥರ ನಿಯಂತ್ರಿಸಲ್ಪಟ್ಟ ಬಂಡವಾಳಶಾಹಿ ಪದ್ಧತಿಯಾಗಿತ್ತು ಅಂದರೆ ತಪ್ಪಾಗಲ್ಲ. ಸ್ಟಾಲಿನ್ ಹೋದ ನಂತರ ಮಾಹೋ ಅಧಿಕಾರಕ್ಕೆ ಬರ್ತಾರೆ. ಇವರ ಕಮ್ಯುನಿಸ್ಟ್ ಸಿದ್ಧಾಂತ ಎಷ್ಟು ಹಿಂಸಾತ್ಮಕವಾಗಿತ್ತು ಅಂದರೆ, ಅವರ ಒಂದು ಕೋಟ್ ಇವತ್ತಿಗೂ ಕೂಡ ಸಾಕಷ್ಟು ಫೇಮಸ್ ಆಗಿದೆ. ಅದೇನು ಅಂದರೆ, ಎಲ್ಲ ರಾಜಕೀಯ ಶಕ್ತಿಯು ಬಂದೂಕಿನ ನಳಿಕೆಯಿಂದ ಬರುತ್ತೆ ಅಂತ. ಇದು ಏನು ಹೇಳುತ್ತೆ ಅಂದರೆ, ಅವರ ಹಿಂಸಾಚಾರವನ್ನು ಪ್ರತಿಪಾದನೆ ಮಾಡುತ್ತೆ. ಇವರ ಈ ಸಿದ್ಧಾಂತವನ್ನು ಮಾಹೋವಾದ ಅಂತ ಕರಿತೀವಿ. ಭಾರತದಲ್ಲಿ ನಾವು ನಕ್ಸಲರು ಮತ್ತು ಮಾಹೋವಾದಿಗಳು ಈ ಸಿದ್ಧಾಂತವನ್ನು ಅಳವಡಿಸ್ಕೊಂಡು ಇಲ್ಲೇನು ನಾವೇನು ಮಾಹೋವಾದಿ ಅನ್ನೋ ಒಂದು ಪದ ಏನು ನೋಡ್ತೀವಲ್ವಾ, ಇದು ಇಲ್ಲಿಂದಲೇ ಬಂದಿದ್ದು ನೋಡಿ. ಈ ಸೋವಿಯತ್ ಒಕ್ಕೂಟದಲ್ಲಿ ಹುಟ್ಟಿ ಹಿಂಸಾತ್ಮಕತೆ ಮತ್ತು ರಕ್ತಪಾತದಲ್ಲಿ ನಂಬಿಕೆ ಇಟ್ಟಿರೋ ಈ ಮಾಹೋವಾದ ಸಿದ್ಧಾಂತವನ್ನು ಇಂದು ಪ್ರಪಂಚದಾದ್ಯಂತ ಅನೇಕ ದೇಶಗಳು ಒಪ್ಕೊಂಡಿದ್ದಾವೆ ಮತ್ತು ಅಪ್ಕೊಂಡಿದ್ದಾವೆ. ಈ ಕಮ್ಯುನಿಸ್ಟ್ ರಾಷ್ಟ್ರಗಳಂತ ಕರೆಸ್ಕೊಳ್ಳೋ ಎಲ್ಲ ರಾಷ್ಟ್ರಗಳು ಇಂದು ತನ್ನದೇ ಆದ ಕಲ್ಪನೆಗಳನ್ನು ಹುಟ್ಟಾಕೊಂಡಿದ್ದಾವೆ. ಅಷ್ಟೇ ಅಲ್ಲ, ಈ ಎಲ್ಲ ದೇಶಗಳಲ್ಲಿ ಸಾಮಾನ್ಯವಾಗಿ ಕಂಡುಬರೋ ಒಂದು ವಿಚಾರ ಏನು ಅಂತಂದರೆ ಅದು ಸರ್ವಾಧಿಕಾರ. ಹೆಚ್ಚಿನ ಕಮ್ಯುನಿಸ್ಟ್ ರಾಷ್ಟ್ರಗಳಿಂದ ಸರ್ವಾಧಿಕಾರಿಗಳಾಗಿ ಮಾರ್ಪಟ್ಟಿದ್ದಾವೆ. ವೀಕ್ಷಕರೇ, ಸ್ಟಾಲಿನ್ ಮತ್ತು ಮಾಹೋ ಅವರಂತಹ ಈ ಕಮ್ಯುನಿಸಂ ಸಿದ್ಧಾಂತಗಳಿಂದ ಲಕ್ಷಾಂತರ ಜನ ತಮ್ಮ ಪ್ರಾಣವನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಜರ್ಮನಿಯಲ್ಲಿ ಹಿಟ್ಲರ್, ಇಟಲಿಯಲ್ಲಿ ಮುಸೊಲಿನಿ, ಸ್ಪೇನಲ್ಲಿ ಫ್ರಾಂಕೋ ಇವರೆಲ್ಲ ಒಂದು ಸಮಕಾಲೀನ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟಂಥವ್ರು. ಇವರಿಂದ ಸಾಕಷ್ಟು ತೊಂದರೆ ಆಗುತ್ತೆ. ವೀಕ್ಷಕರೇ, ಇಂದಿನ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಸಾಕಷ್ಟು ಕಾರ್ಮಿಕ ಸಂಘಗಳು ಮತ್ತು ರೈತ ಸಂಘಗಳು ಅವರಿಗೆ ಶೋಷಣೆ ಆದಾಗ ಅವರು ಒಟ್ಟಾಗಿ ಧ್ವನಿ ಎತ್ತಿದ್ದನ್ನು ನೋಡಿದ್ದೀವಿ. ಇದು ಕಮ್ಯುನಿಸಂ ಸಿದ್ಧಾಂತದ ಒಂದು ತತ್ವ. ಅನೇಕ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಯಶಸ್ವಿಯಾಗಿ ಈ ಉಚಿತ ಶಿಕ್ಷಣ ಮತ್ತು ಆರೋಗ್ಯವನ್ನು ಇವತ್ತಿಗೂ ಕೂಡ ಕೊಡ್ತಾ ಇದ್ದಾರೆ. ಈ ಥರದ ಕೆಲವೊಂದು ಆದರ್ಶಗಳನ್ನು ಬಿಟ್ಟರೆ ಈ ಕಮ್ಯುನಿಸಂನಲ್ಲಿ ಮೂಲ ಸಮಸ್ಯೆಗಳಿದ್ದಾವೆ. ಅಂದರೆ ಕಮ್ಯುನಿಸಂ ಮೂಲ ವ್ಯಾಖ್ಯಾನ ಅಂತ ಏನಿದೆ ಅದರಲ್ಲೇ ದೊಡ್ಡ ಸಮಸ್ಯೆ ಇದೆ. ಇಲ್ಲಿ ಎಲ್ಲರೂ ಅವ್ರವ್ರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತಾರೆ, ಎಲ್ರಿಗೂ ಅವ್ರಿಗೆ ಬೇಕಾಗಿದ್ದನ್ನು ಪಡಿತಾರೆ. ಮತ್ತು ನಾನು ಎಷ್ಟು ಫಿಟ್ ಆಗಿದ್ದೀನೋ, ಎಷ್ಟು ಆರೋಗ್ಯವಾಗಿದ್ದೀನೋ ಅಷ್ಟು ಸಾಮರ್ಥ್ಯಕ್ಕೆ ನಾನು ಕೆಲಸ ಮಾಡ್ತೀನಿ ಅನ್ನೋದಾದರೆ, ನಾನು ಎಷ್ಟು ಕೆಲಸ ಮಾಡ್ತೀನೋ ಅದಕ್ಕೆ ಅನುಗುಣವಾಗಿ ನನಗೆ ಸಿಗಬೇಕಲ್ಲ. ಯಾಕೆ ಅಂದರೆ ಇಲ್ಲಿ ಸಮಾನವಾಗಿ ಹಂಚಿಕೆ ಆಗಬೇಕು, ಎಲ್ರಿಗೂ ಕೂಡ ಸಮಾನವಾಗಿ ಇಲ್ಲಿ ಅನುಭವಿಸ್ತಾರೆ ಅನ್ನೋದನ್ನೇ ಈ ಥಿಯರಿ ಹೇಳುತ್ತಲ್ವ. ಅದಕ್ಕೆ ಎಲ್ರಿಗೂ ಸಿಗೋದು ನನಗೂ ಸಿಗುತ್ತೆ. ಅಷ್ಟೇ ಅಲ್ಲ, ಇದರ ವೈಫಲ್ಯಕ್ಕೆ ಸಾಕಷ್ಟು ತಾತ್ವಿಕ ಕಾರಣಗಳಿದ್ದಾವೆ. ಇಲ್ಲಿ ಪಕ್ಷದ ವಿರುದ್ಧ ಮಾತಾಡಿದರೆ ಎಲ್ಲರನ್ನು ಬಂಧಿಸಲಾಗುತ್ತೆ, ಕೊಲ್ಲಲಾಗುತ್ತೆ. ಮತ್ತು ಇಲ್ಲಿ ವಾಸ್ತವದಲ್ಲಿ ಸರ್ಕಾರನೇ ಎಲ್ಲ ಕಂಟ್ರೋಲ್ ಮಾಡುತ್ತೆ. ಒಬ್ಬ ವ್ಯಕ್ತಿ ಅಥವಾ ಪಕ್ಷ ಯಾವಾಗ ನಿಯಂತ್ರಿಸಲಿಕ್ಕೆ ಶುರು ಮಾಡುತ್ತೆ, ಆವಾಗ ಭ್ರಷ್ಟಾಚಾರ ಸಂಭವಿಸಲಿಕ್ಕೆ ಸಾಕಷ್ಟು ಸಾಧ್ಯತೆಗಳಿರುತ್ತೆ. ಅಲ್ಲಿ ಅಧಿಕಾರಿಗಳು ಭ್ರಷ್ಟರಾಗಲಿಕ್ಕೆ ಸಾಕಷ್ಟು ಸಾಧ್ಯತೆಗಳಿರುತ್ತೆ. ಕಾರ್ಮಿಕರ ಶೋಷಣೆಯನ್ನು ಕಡಿಮೆ ಮಾಡಿ ಸಮಾಜದಲ್ಲಿ ಆರ್ಥಿಕ ವರ್ಗಗಳ ಪ್ರಭಾವವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ಒಂದು ಎರಡು ಸಿದ್ಧಾಂತಗಳು ಉಟ್ಕೊಂಡಿದ್ದಾವೆ. ಅವುಗಳು ಕಮ್ಯುನಿಸಂ ಮತ್ತು ಸಮಾಜವಾದ. ಇವುಗಳಲ್ಲಿ ಡಜನ್ಗಟ್ಟಲೆ ವ್ಯತ್ಯಾಸಗಳಿದ್ದಾವೆ. ಸ್ಟಾಲಿನಿಸಂ, ಲೆನಿನಿಸಂ, ಟ್ರೋಟ್ನಿಸಂ, ಮಾವೋವಾದ ಇವಕ್ಕೆಲ್ಲ ಉದಾಹರಣೆಗಳು. ನಾನು ಮುಂದೆ ಯಾವಾಗಾದರೂ ಈ ಸಮಾಜವಾದದ ಬಗ್ಗೆ ಒಂದ್ಸರಿ ಮಾತಾಡ್ತೀನಿ. ವೀಕ್ಷಕರೇ, ನಿಜವಾದ ಕಮ್ಯುನಿಸ್ಟ್ ದೇಶಗಳಿದ್ದಾವ? ಇಲ್ಲ, ಎಂದಿಗೂ ಇರಲ್ಲ.
ಪ್ರತಿಯೊಂದು ಕಮ್ಯುನಿಸ್ಟ್ ದೇಶ ಕೂಡ ವಾಸ್ತವವಾಗಿ ಸಮಾಜವಾದಿ ದೇಶನೇ. ಯಾವಾಗ ಒಂದು ಗವರ್ನೆನ್ಸ್ ಉದ್ಯೋಗ ಮತ್ತು ಆರ್ಥಿಕತೆಯನ್ನು ಕಂಟ್ರೋಲ್ ಮಾಡುತ್ತೋ ಅದು ಸಮಾಜವಾದ ದೇಶವಾಗಿರುತ್ತೆ ಹೊರತು ಕಮ್ಯುನಿಸಂ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಕಮ್ಯುನಿಸ್ಟ್ ರಷ್ಯಾವನ್ನು ಇಂದಿಗೂ ಕೂಡ ವಾಸ್ತವವಾಗಿ ಸೋವಿಯತ್ ಸಮಾಜವಾದಿ ಗಣರಾಜ್ಯಗಳ ಒಕ್ಕೂಟ ಅಂತಲೇ ಕರಿತೀವಿ, ಅಂದರೆ USSR. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.